ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 101. ಧೃತಿ ಮುಖವನ್ನೇ ದಿಟ್ಟಿಸುತ್ತಾ, ನಿಂಗೆ ಗೊತ್ತಾ ಧೃತಿ, ನಾನು ನಿನ್ಗೇನನ್ನು ಹೇಳೋದು ಇಲ್ಲ, ಕೇಳೋದು ಇಲ್ಲ. ಪ್ರೀತಿ ಅರ್ಥ ಆಗಬೇಕು. ಆ ಪ್ರೀತಿ ನನಗೆ ನೀನು ಬಿಟ್ಟು ಹೋದ ನಂತರ ಅರ್ಥ ಆಗಿದೆ. ಹಾಗೆ ಇನ್ನು ಮುಂದೆ ಅದನ್ನು ಕಳೆದುಕೊಳ್ಳುವಂತಹ ಮೂರ್ಖತನದ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ನೀನು ಬಂದ ಒಂದೇ ದಿನಕ್ಕೆ ಪ್ಲೀಸ್ ನನ್ನ ಒಪ್ಕೋ, ನನ್ನ ಪ್ರೀತಿನ ಒಪ್ಕೋ, ಸ್ವೀಕರಿಸು ಅಂತ ನಿನಗೆ ಬಲವಂತ ಮಾಡೋದಿಲ್ಲಮ್ಮ. ನಿನಗೆ ಮನಸ್ಸು ಬಂದಾಗ ನೀನು ನನ್ನನ್ನು ಮನಸ್ಸು ಪೂರ್ತಿಯಾಗಿ ಗಂಡ ಅಂತ ಒಪ್ಕೋ. ಅಲ್ಲಿವರೆಗೂ ನಾನು ಕಾಯ್ತೀನಿ. ಕಾಯೋ ತಾಳ್ಮೆ ನನಗಿದೆ. ಅಥವಾ ನಾನು ಮಾಡಿದ ತಪ್ಪನ್ನು ಕ್ಷಮಿಸೋಕೆ ಆಗೋದೇ ಇಲ್ಲ ಅನ್ನೋದು ನಿನ್ನ ಮನಸ್ಸಲ್ಲಿ ಬೇರೂರಿದ್ರೆ ನೀನು ಈ ಜನ್ಮದಲ್ಲಿಯೂ ನನ್ನನ್ನು ಕ್ಷಮಿಸಲೇಬೇಡ, ನಿನ್ನ ಜೊತೆನೇ ಸಾಕು ಅಂತ ಕಣ್ಣೀರನ್ನು ಒರೆಸ್ಕೊಂಡ ದುಷ್ಯಂತ್. ಮಾರನೇ ದಿನ ಬೆಳಗ್ಗೆ ಧೃತಿ ಕಣ್ಣು ಬಿಟ್ಟಾಗ ಅವಳು ಬೆಡ್ ಮೇಲೆ ಇದ್ಲು. ತಕ್ಷಣವೇ ಎದ್ದು ಕೂತ್ಕೊಂಡ್ಲು. ಪಕ್ಕದಲ್ಲಿ ನೋಡಿದ್ಲು, ಬೆಡ್ ಖಾಲಿ ಇತ್ತು. ಬೆಡ್ ಮೇಲೆ ಒಬ್ಬಳೇ ಇದ್ಲು. ನಾನು ಹೇಗೆ ಬೆಡ್ ಮೇಲೆ ಬಂದೆ, ಕೆಳಗೆ ಬ್ಲ್ಯಾಂಕೆಟ್ ಹಾಕಿ ಮಲಗಿದ್ದೆ ಅಲ್ವಾ ಅಂತ ಯೋಚಿಸ್ತಾ ಇದ್ಲು ಧೃತಿ. ಒಂದು ವೇಳೆ ದುಷ್ಯಂತ್ ಸರ್ ನನ್ನನ್ನು ಬೆಡ್ ಮೇಲೆ ತಂದು ಮಲಗಿಸಿದ್ದಾರೋ ಅಂತ ಯೋಚಿಸ್ದೋಳ್ಗೆ ಹೃದಯವೆಲ್ಲ ಒಮ್ಮೆ ಕಂಪಿಸ್ತು. ಮೈಯೆಲ್ಲ ಒಂದು ರೀತಿ ರೋಮಾಂಚನ ಆಯಿತು. ನೋ ಧೃತಿ, ನೀನು ಈ ರೀತಿಯೆಲ್ಲ ಸಡಿಲ ಬಿಡಬಾರ್ದು ಅಂತ ಅಂದ್ಕೊಂಡು ವಾಶ್ರೂಮ್ ಹೋಗೋಕೆ ನೋಡಿದ್ಲು. ಬಾತ್ರೂಮಲ್ಲಿ ನೀರಿನ ಶಬ್ದ ಆಗುತ್ತಲೇ ಅರಿವಾಗಿದ್ದು ದುಷ್ಯಂತ್ ಸರ್ ಇಲ್ಲೇ ಇದ್ದಾರೆ ಅಂತ. ಅವರು ಬರೋ ಅಷ್ಟರಲ್ಲಿ ನಾನು ನನ್ನ ಕೆಲಸ ಮುಗಿಸ್ಬೇಕು ಅಂತ ಅಂದ್ಕೊಂಡೋಳು ಬೆಡ್ ಮೇಲೆ ಇದ್ದ ಬೆಡ್ಶೀಟನ್ನು ನೀಟಾಗಿ ಮಡಚಿಟ್ಲು. ಅಲ್ಲೇ ಬಾಲ್ಕನಿಗೆ ಹೋಗಿ ನಿಂತ್ಕೊಂಡ್ಲು. 3 ವರ್ಷದ ಹಿಂದೆ ಬೆಳೆಸಿದ್ದ ಮನಿ ಪ್ಲ್ಯಾಂಟನ್ನು ಒಮ್ಮೆ ಮುಟ್ಟಿ ಖುಷಿಪಟ್ಲು. ನಾನು ಬಿಟ್ಟು ಹೋಗಿದ್ದಾಗ ಒಂದೇ ಒಂದು ಇಂಚಿತ್ತು ಇದು, ಈಗ ಇಷ್ಟು ದೊಡ್ಡದಾಗಿದೆ ಅಂತ ಮನಸ್ಸಲ್ಲೇ ಹೇಳ್ಕೊಳ್ತಾ ಆ ಗಿಡವನ್ನು ಮುಟ್ಟಿ ಮತ್ತೆ ಖುಷಿಪಟ್ಲು. ಬಾಲ್ಕನಿಯಿಂದ ಧೃತಿ ಬರೋದಕ್ಕೂ ಬಾತ್ರೂಮಿಂದ ದುಷ್ಯಂತ್ ಬರೋದಕ್ಕೂ ಒಂದೇ ಆಯಿತು. ಅವನನ್ನು ನೋಡಿದ ತಕ್ಷಣವೇ ಅವನಿಗೆ ಅಭಿಮುಖವಾಗಿ ನಿಂತ್ಕೊಂಡ್ಲು ಧೃತಿ. ಆದರೆ ದುಷ್ಯಂತ್ ಮಾತ್ರ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಸೊಂಟಕ್ಕೆ ಒಂದು ಟವಲ್ ಸುತ್ತಕೊಂಡು ತಲೆಯನ್ನು ಟವಲ್ನಿಂದ ಒರೆಸ್ಕೊಳ್ತಾ ಕನ್ನಡಿ ಮುಂದೆ ನಿಂತಿದ್ದ. ಸರ್, ಬಾತ್ರೂಮಿಂದ ಹೀಗ ಬರೋದು ಕೇಳಿದ್ಲು ಧೃತಿ. ಅರೆ ಧೃತಿ, ಯಾಕಿಷ್ಟೆಲ್ಲ ಸಂಕೋಚ ಪಡ್ತೀಯಾ? ನನಗೆ ಆಕ್ಸಿಡೆಂಟ್ ಆದಾಗ ನನ್ನನ್ನು ನೋಡ್ಕೊಂಡೋಳು ನೀನೇ ಅಲ್ವಾ? ನನ್ನ ದೇಹದ ಇಂಚಿಂಚು ಭಾಗನೂ ನಿನಗೆ ಪರಿಚಯ ಇದೆ ಅಂತ ಅಂದಮೇಲೆ ನಿನಗೆಂಥ ಸಂಕೋಚ? ಅದರಲ್ಲೂ ನೀನು ನನ್ನ ಹೆಂಡತಿ, ಇಬ್ಬರ ನಡುವೆ ಯಾವ ಸಂಕೋಚವೂ ಇರಬಾರ್ದು ಅಲ್ವಾ ಅಂತ ಹೇಳುತ್ತಲೇ ಕನ್ನಡಿ ಮುಂದೆ ನಿಂತು ತಲೆ ಒರೆಸ್ಕೊಳ್ಳೋದನ್ನು ಮುಂದುವರಿಸಿದ್ದ ದುಷ್ಯಂತ್.
ಅದು ಆವಾಗ ಸರ್, ಆದರೆ ಈಗ ನಿಮಗೆ ಬಾಡಿ ಪಾರ್ಟ್ಸ್ ಎಲ್ಲ ಸರಿಯಾಗಿದೆ ಅಲ್ವಾ, ಬಟ್ಟೆ ಹಾಕ್ಕೊಳ್ಳೋದಕ್ಕೇನು ಅಂತ ಸಿಡಿಮಿಡಿಗೊಳ್ಳುತ್ತಲೇ ಕೇಳಿದ್ಲು Dhriti. Calm down Mrs Dushyant, ಯಾಕಿಷ್ಟಕ್ಕೆಲ್ಲ ಕೋಪ ಮಾಡ್ಕೋತಾ ಇದ್ದೀರಾ? ನಾನೇನು ಸುಮಾರು 1 ಗಂಟೆಯಿಂದ ಬರೀ ಮೈಯಲ್ಲಿ ನಿಂತಿಲ್ಲ, ಕರೆಕ್ಟಾಗಿ ಕಣ್ಬಿಟ್ಟು ನೋಡು, ನನ್ನ ಮೈಯಲ್ಲಿ ಕೂಡ ಬಟ್ಟೆ ಇದೆ ಅಂತ ಹೇಳ್ದ. ಹೆಂಡತಿಯಾಗಿ ನನ್ನ ಮೈಯನ್ನು ನಗ್ನವಾಗಿ ನೋಡೋ ಅಧಿಕಾರ ನಾನೇ ನಿನಗೆ ಕೊಟ್ಟಿದ್ದೀನಿ ಅಂದಮೇಲೆ ನೋಡೋದಕ್ಕೂ ಎಂಥ ಚೌಕಾಸಿ ಧೃತಿ ಅಂತ ಹೇಳುತ್ತಲೇ ನಕ್ದ ದುಷ್ಯಂತ್. ಇನ್ನೂ ಈ ಸರ್ ಹತ್ರ ಮಾತಾಡ್ತಾ ನಿಂತ್ಕೊಂಡ್ರೆ ನನಗೆ ಬುದ್ಧಿ ಇಲ್ಲ ಅಷ್ಟೇ ಅಂತ ಅಂದ್ಕೊಂಡ್ಲು ಧೃತಿ. ಹಾಗೆ ಅವಳ ಬಟ್ಟೆಗಳನ್ನು ತಗೊಂಡು ಬಾತ್ರೂಮ್ಗೆ ಹೋದ್ಲು. ಬಾಗಿಲು ಹಾಕ್ದೋಳು ಬಾಗಿಲಿಗೆ ಒರಗಿ ಕಣ್ಣು ಮುಚ್ಚಿ ಮತ್ತೊಮ್ಮೆ ನಡೆದ ಘಟನೆಯನ್ನು ನೆನಪು ಮಾಡಿಕೊಂಡ್ಲು ಧೃತಿ. ಹೆಂಡತಿಯಾಗಿ ನನ್ನ ಮೈಯನ್ನು ನಗ್ನವಾಗಿ ನೋಡೋ ಅಧಿಕಾರ ನಾನೇ ನಿನಗೆ ಕೊಟ್ಟಿದ್ದೀನಿ ಅಂದಮೇಲೆ ನೋಡೋದಕ್ಕೂ ಎಂಥ ಚೌಕಾಸಿ ಧೃತಿ ಅಂತ ದುಷ್ಯಂತ್ ಹೇಳಿದ ಮಾತುಗಳನ್ನು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾ ಇದ್ಲು. ಅವಳ ಮನಸ್ಸು ಖುಷಿಯಾಗಿ ಹಾರಾಡ್ತಾ ಇತ್ತು. ಆದರೂ ಒಬ್ಬರ ಪ್ರೀತಿಯನ್ನು ಅಲ್ಲಗಳೆಯೋ ಮೊದಲು ಅವರು ಕೂಡ ಪ್ರೀತಿಸಿದೋರು ಹಂಗಿಸಿ ಚುಚ್ಚಿ ಮಾತಾಡಿದ್ರೆ ಆ ಮನಸ್ಸಿಗೆ ಆಗೋ ನೋವು ಎಷ್ಟಿರುತ್ತೆ ಅಂತ ಅವರಿಗೂ ಕೂಡ ಅರ್ಥ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ಕೂಡ ಇಷ್ಟ ಇಲ್ಲದೇ ಇರೋರ ಥರ ನಡ್ಕೋಬೇಕಾಗಿದೆ ಅಂತ ಅಂದ್ಕೊಂಡೋಳು ಸ್ನಾನ ಮುಗಿಸಿ ರೆಡಿಯಾದ್ಲು. ಧೃತಿ ಸ್ನಾನ ಮುಗಿಸಿ ಆಚೆ ಬರೋ ಅಷ್ಟರಲ್ಲಿ ದುಷ್ಯಂತ್ ರೆಡಿಯಾಗಿ ಕೆಳಗೆ ಡೈನಿಂಗ್ ಟೇಬಲ್ ಹತ್ರ ತಿಂಡಿ ತಿನ್ನೋಕೆ ಕೂತಿದ್ದ. ಆದರೆ ಗುಣಶೀಲ ಅವರು ಸೊಸೆನೂ ಒಟ್ಟಿಗೆ ಬಂದರೆ ಚೆನ್ನಾಗಿರುತ್ತೆ, ವರ್ಷಗಳ ನಂತರ ಈ ಮನೆ ನಂದಗೋಕುಲ ಆಗಿದೆ ಅಂತ ಹೇಳಿದ್ರು. ದುಷ್ಯಂತ್ ಕೂಡ ಅದಕ್ಕೆ ಒಪ್ಪಿ ಧೃತಿ ಬರೋದನ್ನೇ ಕಾಯ್ತಾ ಕೂತ್ಕೊಂಡ. ಕೆಳಗೆ ಬಂದೋಳೆ, ಕ್ಷಮಿಸಿಯತ್ತೆ, ಇವತ್ತು ಸ್ವಲ್ಪ ತಡವಾಗಿದ್ದೆ, ನಾಳೆಯಿಂದ ನಾನು ಬೇಗ ಎದ್ದು ಮೊದಲಿನ ಹಾಗೆ ನನ್ನೆಲ್ಲ ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳಿದ್ಲು. ಮೊದಲಿಗೆ ನೀನು ಎಲ್ಲ ಕೆಲಸಗಳನ್ನು ಮಾಡೋಕೆ ನೀನು ಈ ಮನೆ ಅತಿಥಿಯಾಗಿ ಬಂದಿಲ್ಲ ಧೃತಿ, ನೀನು ನನ್ನ ಹೆಂಡತಿಯಾಗಿ ಬಂದಿರೋದು, ನೀನು ಈ ಮನೆಯ ಮಹಾರಾಣಿಯಾಗಿರಬೇಕು ಅಷ್ಟೇ ಅಂತ ಹೇಳ್ದ ದುಷ್ಯಂತ್. ತಿಂಡಿ ತಿನ್ನೋಕೆ ಕೂತೋಳು ನಿಧಾನವಾಗಿ ತಿಂಡಿಯನ್ನು ಪ್ಲೇಟ್ಗೆ ಹಾಕ್ಕೊಳ್ತಾ, ನಿಮ್ಮ ಮಾತನ್ನು ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ ದುಷ್ಯಂತ್ ಸರ್, ನಾನು ನಿಮ್ಮ ಹೆಂಡತಿಯಾಗಿ ಈ ಮನೆಗೆ ಬಂದಿದ್ದಲ್ಲ, ಈ ಮನೆಯ ಸೊಸೆಯಾಗಿ ಮಾತ್ರನೇ ಬಂದಿರೋದು ಅಂತ ಮತ್ತೊಮ್ಮೆ ಒತ್ತಿ ಹೇಳಿದ್ಲು ಧೃತಿ. ಯಾವುದಾದ್ರೇನು, ನನ್ನ ಹೆಂಡತಿಯಾಗದೆ ಈ ಮನೆಗೆ ಸೊಸೆಯಾಗಿ ಬರೋಕೆ ಸಾಧ್ಯನಾ? ಅಳಿಯ ಅಲ್ಲ ಮಗಳ ಗಂಡ ಅಂತ ತನ್ನಲ್ಲೇ ಗೊಣಗಿಕೊಂಡ ದುಷ್ಯಂತ್.
ಅದನ್ನು ನೋಡಿದ ಧೃತಿ, ಅತ್ತೆ, ಈ ರೀತಿ ಗೊಣಕ್ಕೊಂಡು ಮನಸ್ಸಲ್ಲಿ ಮಾತಾಡೋದು ನಂಗೆ ಇಷ್ಟ ಆಗೋದಿಲ್ಲ, ಏನೇ ಇದ್ರೂ ನೇರ ನೇರ ಮಾತಾಗಿರಬೇಕು ಅಂತ ಹೇಳಿದ್ಲು ದುಷ್ಯಂತ್ಗೆ ತಾಗುವ ಹಾಗೆ. ಅಲ್ಲೇ ಇದ್ದ ಗುಣಶೀಲ ಮತ್ತು ಚಂದ್ರಪಾಲ್ ಅವರಿಗೆ ತಮ್ಮ ಮಗ ಮತ್ತು ಸೊಸೆಯ ಕೋಳಿ ಕಿತ್ತಾಟ ನೋಡಿ ಖುಷಿಯಾಯಿತು. ಚಿಕ್ಕ ಮಕ್ಕಳು ಕಿತ್ತಾಡೋ ಹಾಗೆ ಕಿತ್ತಾಡ್ತಿದ್ದಾರೆ, ಆದರೆ ಇಬ್ಬರಿಗೂ ಒಬ್ಬರ ಬಗೆಗಿನ ಒಬ್ಬರಿಗೆ ಪ್ರೀತಿ ಎದ್ದು ಕಾಣ್ತಾ ಇದೆ. ಅದು ಯಾವಾಗ ಸರಿ ಹೋಗ್ತಾರೋ ಆ ದೇವರಿಗೆ ಗೊತ್ತು ಅಂತ ಅಂದ್ಕೊಂಡವರು ಎಲ್ಲರೂ ಖುಷಿ ಖುಷಿಯಾಗಿ ತಿಂಡಿ ತಿಂದು ಆಫೀಸ್ಗೆ ಹೊರಟರು. ಧೃತಿ ರಾಜವಂಶಿ ಬಂಗಲೆಗೆ ಬಂದಿರೋದನ್ನು ದುಷ್ಯಂತ್ ಮೊದಲೇ ವೈಭವ್ಗೆ ಹೇಳಿದ್ದ. ಹಾಗಾಗಿ ರಾಜವಂಶಿ ಬಂಗಲೆ ಹತ್ತಿರನೇ ಧೃತಿಗೆ ದೇಶಪಾಂಡೆಯ ಕಂಪನಿಯ ಕ್ಯಾಬ್ ರೆಡಿಯಾಗಿತ್ತು. ತಿಂಡಿ ತಿಂದು ಆಚೆ ಬಂದಿದ್ದ ಧೃತಿ ಇವತ್ತೊಂದಿನ ಕ್ಯಾಬನ್ನು ಬುಕ್ ಮಾಡಿಕೊಂಡು ಆಫೀಸ್ ತಲುಪಬೇಕು ಅಂತ ಅಂದ್ಕೊಂಡೋಳ್ಗೆ ಅಲ್ಲಿ ದೇಶಪಾಂಡೆ ಕಂಪನಿಯ ಕ್ಯಾಬ್ ನೋಡಿ ಆಶ್ಚರ್ಯ ಆಯಿತು. ಅದನ್ನು ನೋಡಿದವಳು ಕ್ಯಾಬ್ ಡ್ರೈವರ್ ಹತ್ತಿರ ಬಂದು, ಅಣ್ಣ ನೀವೇನಿಲ್ಲಿ ಕೇಳಿದ್ಲು Dhriti. Good morning madam, Deshpande sir ಹೇಳಿದ್ರು ನೀವು ಇಲ್ಲೇ ಇದ್ದೀರಾ ಅಂತ, ಅದಕ್ಕೆ ನಾನು ಕಾರ್ ತೊಗೊಂಡು ಬಂದೆ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದ ಡ್ರೈವರ್ ಕಾರಿನ ಹಿಂದಿನ ಡೋರನ್ನು ತೆಗೆದ. ಹಾಗಾದರೆ ವೈಭವ್ಗೆ ವಿಷಯ ತಿಳಿಸಿರೋದು ದುಷ್ಯಂತ್ ಅನ್ನೋ ಸತ್ಯ ಗೊತ್ತಾಗತ್ತಾ ಧೃತಿಗೆ? ಅವಳ ಮುಂದಿನ ನಡೆ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.